ವಿದ್ಯಾರ್ಥಿಗಳೇ, ನಿರ್ದೇಶಾಂಕ ರೇಖಾಗಣಿತದಲ್ಲಿ ಅಭ್ಯಾಸ ಏಳು ಪಾಯಿಂಟ್ ಮೂರು ಪ್ರಶ್ನೆ ಮೂರನ್ನು ನೋಡೋಣ. ಅದು ಏನು ಕೊಟ್ಟಿದ್ದಾನೆ ಇಲ್ಲಿ ಅಂದರೆ zero comma minus one, two comma one ಮತ್ತು ಝೀರೋ ಕಾಮ ಮೂರು ಶೃಂಗಬಿಂದುಗಳನ್ನು ಹೊಂದಿರುವ ತ್ರಿಭುಜದ ಬಾಹುಗಳ ಮಧ್ಯಬಿಂದುಗಳನ್ನು ಸೇರಿಸಿದಾಗ ಉಂಟಾಗುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಅಂದರೆ ಫಸ್ಟು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಯಾವಾಗ ಅಂತಂದು ಹೇಳಿದರೆ ತ್ರಿಭುಜದ ಬಾಹುಗಳ ಮಧ್ಯಬಿಂದುಗಳನ್ನು ಸೇರಿಸ್ತಕ್ಕಂಥದ್ದು. ಆಮೇಲೆ ಈ ತ್ರಿಭುಜ ಮತ್ತು ಕೊಟ್ಟಿರ್ತಕ್ಕಂಥ ಮೊದಲನೇ ತ್ರಿಭುಜ, ಈ ಎರಡೂ ವಿಸ್ತೀರ್ಣಗಳನ್ನು ಅನುಪಾತವನ್ನು ಕಂಡುಹಿಡೀರಿ ಅಂತಂದೇಳಿ ಕೇಳಿದ್ದಾನೆ. ಈಗ ಫಸ್ಟ್ ಒಂದು ತ್ರಿಭುಜವನ್ನು ನಾನು ತಗೊಳ್ತೀನಿ. ಇದು ನನಗಿರ್ತಕ್ಕಂಥ ತ್ರಿಭುಜ. ಈ ತ್ರಿಭುಜದಲ್ಲಿ ಯಾವುದು ಇದು ಎ ಬಿ ಸಿ ಅಂತ ಇಟ್ಕೊಳ್ಳೋಣ. ಹಾಗೆಯೇ ಇಲ್ಲಿ ತ್ರಿಭುಜದ ಬಾಹುಗಳ ಮಧ್ಯಬಿಂದುಗಳನ್ನು ಸೇರಿಸಿದಾಗ ಸೇರಿಸಿದಾಗ ಅಂತಂದು ಹೇಳಿದರೆ ಬಿ ಸಿಯ ಮಧ್ಯಬಿಂದು, ಹಾಗೆಯೇ ಇಲ್ಲಿ ಎ ಬಿಯ ಮಧ್ಯಬಿಂದು, ಎ ಸಿಯ ಮಧ್ಯಬಿಂದು, ಇದನ್ನು ಮಧ್ಯಬಿಂದುಗಳನ್ನು ಸೇರಿಸೋಣ. ಸೇರಿಸಿದಾಗ ನನಗೇನು ಸಿಗುತ್ತೆ? ಇದನ್ನು ನಾನು ಪಿ ಅಂತ ಇಟ್ಕೊಳ್ತೀನಿ, ಇದನ್ನು ಕ್ಯೂ ಅಂತ ತಗೊಳ್ತೀನಿ, ಇದನ್ನು ಆರ್ ಅಂತ ತಗೊಳ್ತೀನಿ. ಈಗ ನನಗೆ ಎ ಬಿಂದು ಇರ್ತಕ್ಕಂಥದ್ರಲ್ಲಿ ಅಂದರೆ ಇಲ್ಲಿ ಬರ್ಕೊಳ್ಳೋಣ, A comma zero minus one, B two comma one ಮತ್ತು ಸಿ ಝೀರೋ ಕಾಮ ತ್ರೀ ತ್ರಿಭುಜದ ಶೃಂಗಬಿಂದುಗಳಾಗಿವೆ. ಶೃಂಗಬಿಂದುಗಳಾಗಿವೆ. ಹಾಗೂ ಇನ್ನೊಂದೇನು ಅಂತಂದು ಹೇಳಿದರೆ ಪಿ ಕಮ ಕ್ಯೂ ಮತ್ತು ಆರ್, ಪಿ ಕಮ ಕ್ಯೂ ಮತ್ತು ಆರ್ ಅನುಕ್ರಮವಾಗಿ ಅನುಕ್ರಮವಾಗಿ ಬಿ ಸಿ, ಎ ಬಿ ಮತ್ತು ಎ ಸಿಯ ಮಧ್ಯಬಿಂದುಗಳಾಗಿವೆ.
ಇಲ್ಲಿ ನಮಗೆ ಮಧ್ಯಬಿಂದುಗಳಾದರೆ ನಮಗೆ ಇಲ್ಲಿ ನೇರವಾಗಿ ನಾವು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯೋದಕ್ಕಿಂತ ಮುಂಚೆ ನನಗೆ ಪಿ ಬಿಂದು, ಕ್ಯೂ ಬಿಂದು ಮತ್ತು ಆರ್ ಬಿಂದುಗಳ ನಿರ್ದೇಶಾಂಕಗಳು ಬೇಕು. ಈ ನಿರ್ದೇಶಾಂಕಗಳನ್ನು ಕಂಡುಹಿಡಿಯೋದಕ್ಕೆ ನಮಗೆ ತ್ರಿಭುಜದ ವಿಸ್ತೀರ್ಣದಿಂದ ಕಂಡುಹಿಡಿಯೋದಕ್ಕೆ ಬರಲ್ಲ. ಅದಕ್ಕೋಸ್ಕರ ನಾವೇನು ಮಾಡೋಣ, ನಮ್ಮದು ಹಿಂದಿನ ಸೂತ್ರವಾಗಿರ್ತಕ್ಕಂಥ ಭಾಗ ಪ್ರಮಾಣ ಸೂತ್ರವನ್ನು ತಗೊಳ್ಳೋಣ. ಭಾಗ ಪ್ರಮಾಣ ಸೂತ್ರ. ಈ ಭಾಗ ಪ್ರಮಾಣ ಸೂತ್ರದಲ್ಲಿ ಏನಿದೆ? M one X two M two X one divided by M one plus M two, ಹಾಗೆಯೇ comma M one Y two M two Y one divided by M one plus M two. ಅಂದರೆ ಇಲ್ಲಿ ಮಧ್ಯಬಿಂದುಗಳಾಗಿರೋದ್ರಿಂದ ಇದನ್ನು ನಾವಿಲ್ಲಿಂದ ತಗೊಂಡಿರ್ತಕ್ಕಂಥದ್ದು, ಇದನ್ನು ಸಿ ಅಂತ ಇಟ್ಕೊಳ್ಳೋಣ, ಇದನ್ನು ಬಿ ಅಂತ ತಗೊಳ್ಳೋಣ. ಇದು ಮಧ್ಯಬಿಂದು ಪಿ ಅಂದರೆ P C is equal to P B ಆಗುತ್ತೆ. P C is equal to P B ಆದಾಗ ಈ ಎರಡರ ಅನುಪಾತ ಒಂದೇ ಆಗುತ್ತೆ. ಒಂದೇ ಆಗಿರೋದ್ರಿಂದ ಇದನ್ನು M one is equal to one, M two is equal to one ಅಂತ ತಗೋಬೋದು. ಆವಾಗ ಎಮ್ ಒನ್ ಬೆಲೆ ಒಂದು, ಎಮ್ ಟು ಬೆಲೆ ಒಂದಾತು ಅಂದರೆ ಏನು ಬರುತ್ತೆ? X two plus X one divided by one plus one ಅಂದರೆ ಟೂ. ಇಲ್ಲಿಯೂ ಕೂಡ ಅಷ್ಟೇ, Y two plus Y one divided by one plus one ಅಂತಂದು ಹೇಳಿದರೆ ಟು. ಈ ಬೆಲೆಯನ್ನು ನಾವು ಪಿ ನಿರ್ದೇಶಾಂಕಗಳು, ಕ್ಯೂ ಮತ್ತು ಆರ್ ನಿರ್ದೇಶಾಂಕಗಳನ್ನು ಕಂಡುಹಿಡಿಯೋದಕ್ಕೆ ಉಪಯೋಗಿಸ್ಕೊಳ್ಳೋಣ. ಆವಾಗ ನಮಗೆ ಎರಡರ ಬೆಲೆನೂ ಕೂಡ ಸಿಗುತ್ತೆ. ಈಗ ಎ ಬೆಲೆ ಏನಿದೆ ನಮ್ಮದು? ಝೀರೋ ಕಾಮ ಮೈನಸ್ ಒನ್, ಹಾಗೆಯೇ ಟೂ ಕಾಮ ಒನ್, ಸಿ ಬೆಲೆ ಝೀರೋ ಕಾಮ ತ್ರೀ ಬೆಲೆಯನ್ನು ತಗೊಳ್ಳೋಣ. ಈ ಬೆಲೆಯನ್ನು ತಗೊಳ್ಳೋದಕ್ಕೆ ಫಸ್ಟ್ ಬಂತು ಪಿನ ನಿರ್ದೇಶಾಂಕಗಳು ಯಾವುದು? ಪಿನ ನಿರ್ದೇಶಾಂಕಗಳು ಅಂದರೆ X two plus X one by two, ಹಾಗೆಯೇ Y two plus Y one by two. P X two ಯಾವುದು ತಗೊಂಡಿರ್ತಕ್ಕಂಥದ್ದು? ಪಿನಲ್ಲಿ ತಗೊಂಡಾಗ ಯಾವುದು ಬರುತ್ತೆ ನಮಗೆ ಇಲ್ಲಿ? Zero plus two three plus one, ಅಲ್ಲಿಗೆ zero plus two by two, ಹಾಗೆಯೇ three plus one by two. ಅಂದರೆ ಅಲ್ಲಿಗೆ ಬರ್ತಕ್ಕಂಥದ್ದು X one X two, sorry X one Y one X two Y two, ಆ ಬೆಲೆನೇ ತಗೊಂಡಿರೋದು. ಅಲ್ಲಿಗೆ two by two comma four by two ಆಯಿತು. ಅಲ್ಲಿಗೆ ಪಿ ಬೆಲೆ ಎರಡ ಒಂದಲೇ ಎರಡ ಒಂದಲೇ ಎರಡ ಒಂದಲೇ ಎರಡೆರಡಲೆ ಅಂದರೆ ಒಂದು ಕಾಮ ಎರಡಾಯಿತು. ಅಂದರೆ ನನಗೆ ಪಿ ಬೆಲೆ ಏನು ಸಿಕ್ತು? ಒಂದು ಕಾಮ ಎರಡು ಸಿಕ್ತು. ಆಗಿದ್ಮೇಲೆ ನೆಕ್ಸ್ಟು ಕ್ಯೂನ ನಿರ್ದೇಶಾಂಕಗಳನ್ನು ನೋಡೋಣ. ಕ್ಯೂನ ನಿರ್ದೇಶಾಂಕಗಳು ಯಾವುದು? X two plus X one by two, Y two plus Y one by two. ಏನು ಬರುತ್ತೆ ಅಲ್ಲಿಗೆ? ಎಕ್ಸ್ ಟು ಎಕ್ಸ್ ಒನ್ ಅಂದರೆ ನೋಡಿ ಇಲ್ಲಿ ಎ ಬಿ ಬೆಲೆಯನ್ನು ತಗೊಳ್ಳೋದಾದರೆ ಯಾವುದು ಬರ್ತಕ್ಕಂಥದ್ದು ಕ್ಯೂನಲ್ಲಿ? Zero plus two minus one plus one ಅಂದರೆ ಇದು ಯಾವುದಾಗುತ್ತೆ ನಮಗೆ ಬೆಲೆ? X one Y one X two Y two. ಅಲ್ಲಿಗೆ zero plus two minus one plus one ಆಗುತ್ತೆ. ಅದೇ ಬೆಲೆಯನ್ನೇ ನಾನಿಲ್ಲಿ ಹಾಕ್ಕೊಳ್ತೀನಿ. ಕ್ಯೂ ಏನು ಬರುತ್ತೆ? Zero plus two by two minus one plus one by two. ಅಲ್ಲಿಗೆ two by two minus one plus one cancel, zero by two. ಅಲ್ಲಿಗೆ ಕ್ಯೂ is equal to ಎರಡ ಒಂದಲೇ ಎರಡ ಒಂದಲೇ ಒಂದು ಕಮ ಝೀರೋ. ಅಂದರೆ ಕ್ಯೂ ಬೆಲೆ ನನಗೇನು ಬಂದಂಗಾಯಿತು? ಕ್ಯೂ ಬೆಲೆಯನ್ನು ಝೀರೋ ಕಾಮ ಒನ್ ಆಯಿತು. ಹಾಗೆ ಆರ್ ಬೆಲೆ ಒಂದನ್ನು ತಗೊಳ್ಳೋಣ. ಆರ್ ಬೆಲೆಗೆ ನನಗೆ ಯಾವುದು ಬರುತ್ತೆ? ಝೀರೋ ಪ್ಲಸ್ ಜೀರೋ, ಹಾಗೆಯೇ three minus one, A C ಅಥವಾ ಸಿ ಎ ಅಂತ ತಗೊಳ್ತಕ್ಕಂಥದ್ದು. ನೋಡೋಣ ಏನು ಬರುತ್ತೆ ಬೆಲೆ ಅಂತಂದೇಳಿ. ಯಾವ ಬೆಲೆ ಸಿಗ್ತಕ್ಕಂಥದ್ದು ನಮ್ಮದು? ಆರ್ನ ನಿರ್ದೇಶಾಂಕಗಳು, ಆರ್ನ ನಿರ್ದೇಶಾಂಕಗಳು X two plus X one by two, Y two plus Y one by two. ಅಲ್ಲಿಗೆ ಆರ್ ಬೆಲೆ zero plus zero by two, three minus one by two, R zero by two, two by two, R zero ಎರಡ ಒಂದಲೇ ಎರಡ ಒಂದಲೇ. ಅಂದರೆ ಆರ್ ಬೆಲೆ ಎಷ್ಟಾದಂಗೆ ಆಯ್ತು ಅಲ್ಲಿಗೆ ನನಗೆ? ಝೀರೋ ಒನ್. ಆರ್ ಬೆಲೆನೂ ಕೂಡ ಝೀರೋ ಒನ್ ಆಯಿತು. ಈಗ ನನಗೆ ತ್ರಿಭುಜದ ವಿಸ್ತೀರ್ಣ, ಯಾವುದ್ರ ವಿಸ್ತೀರ್ಣ ಬೇಕಿರ್ತಕ್ಕಂಥದ್ದು ಬೆಲೆಯನ್ನು ತಗೊಳ್ಳೋದಾದರೆ ಫಸ್ಟ್ ಬಂತು ತ್ರಿಭುಜ ಪಿ ಕ್ಯೂ ಆರ್, ತ್ರಿಭುಜ ಪಿ ಕ್ಯೂ ಆರ್ನ ವಿಸ್ತೀರ್ಣ Is equal to ಅರ್ಧ. ನಾನು ನೇರವಾಗಿ ಎರಡನೇ ಮೆಥಡನ್ನು ತಗೊಳ್ತೀನಿ. X one X two X three X one Y one Y two Y three Y one. ಅಂದರೆ ನೀವು ಫಸ್ಟ್ನೇ ಮೆಥಡ್ ಆದರೂ ತೊಗೋಬೋದು, ಎರಡನೇ ಮೆಥಡ್ ಆದರೂ ತೊಗೋಬೋದು. ನನಗೆ ಈಸಿ ಈ ಮೆಥಡ್ ಅಂತ ಅನಿಸಿದೆ, ಅದಕ್ಕೆ ನಾನು ಅದನ್ನು ತೊಗೊಳ್ತೀನಿ. ಫಸ್ಟ್ ಒಂದು ಪಿ ಒನ್ ಟು. ಪಿ ಬೆಲೆ ಎಷ್ಟಿದೆ ನಮ್ಮದು? ಪಿ ಬೆಲೆ ಇರ್ತಕ್ಕಂಥದ್ದು ಒನ್ ಟು. ಹಾಗೆಯೇ ಕ್ಯೂ ಬೆಲೆ ಇರ್ತಕ್ಕಂಥದ್ದು ಎಷ್ಟಿದೆ? One comma zero. R ಬೆಲೆ ಇರ್ತಕ್ಕಂಥದ್ದು ಎಷ್ಟಿದೆ? ಝೀರೋ ಒನ್. ಅದೇ ಬೆಲೆಯನ್ನು ಇಲ್ಲಿ ಹಾಕ್ಕೊಳ್ತಾ ಹೋಗೋಣ. ಒನ್ ಬೈ ಟು ಯಾವುದು? X one Y one X two Y two X three Y three. ಒಂದು ಒಂದು zero one one zero one. Next Y one ಎರಡು ಸೊನ್ನೆ ಒಂದು ಎರಡು ಸೊನ್ನೆ ಒಂದು ಮತ್ತು ಎರಡು is equal to ಅರ್ಧ. ಯಾವುದು ಪ್ಲಸ್ ಆಗುತ್ತೆ ಅಂತ ಗೊತ್ತಿದೆಯಲ್ಲ, ಮತ್ತೇನು ಹೇಳೋಂಥ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಇದು ಪ್ಲಸ್, ಇದು ಪ್ಲಸ್, ಇದು ಪ್ಲಸ್. ಒನ್ ಇಂಟು ಝೀರೋ, ಹಾಗೆಯೇ one into one plus zero into two minus two into one minus zero into zero minus one into one. ಅಲ್ಲಿಗೆ ಬೆಲೆ ಎಷ್ಟು ಬಂತು? Is equal to ಅರ್ಧ one into zero zero, one into one one, zero into two zero, minus ಎರಡು ಒಂದೇ ಎರಡು, ಆಮೇಲೆ zero minus one into one one ಆಯಿತು. ಅಲ್ಲಿಗೆ ನಮ್ಮ ಬೆಲೆ ಬರ್ತಕ್ಕಂಥದ್ದು ಏನು ಬರುತ್ತೆ? Plus one minus one cancel, minus two ಉಳೀತು. ಅಲ್ಲಿಗೆ ಬೆಲೆ ಅರ್ಧ ಇಂಟು ಮೈನಸ್ ಎರಡು ಆಯಿತು. Is equal to ಎರಡ ಒಂದಲೇ ಎರಡ ಒಂದಲೇ ಇಂಪ್ಲಾಯ್ಸ್ ಮೈನಸ್ ಒನ್ ಬಂತು. ಆದರೆ ವಿಸ್ತೀರ್ಣ ಮೈನಸ್ ಬರೋಂಗಿಲ್ಲ, ಅದರಿಂದ modulus minus one is equal to ಒಂದು ಚದುರ ಮಾನಗಳು. ಯಾವಾಗಲೂ ಕೂಡ ವಿಸ್ತೀರ್ಣ ಪಾಸಿಟಿವ್ ಇರಬೇಕು. ನೆಕ್ಸ್ಟ್ ತ್ರಿಭುಜ ಎ ಬಿ ಸಿ ವಿಸ್ತೀರ್ಣವನ್ನು ತಗೊಳ್ಳೋಣ. ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ Is equal to ಅರ್ಧ into X one, X two, X three ಮತ್ತು X one, Y one, Y two, Y three, Y one is equal to ಅರ್ಧ into X one zero two zero zero, next minus one one three minus one. ಬೇರೆ ಬೆಲೆ ಅಲ್ಲ, ಎ ಬಿ ಸಿ ಬೆಲೆನೇ ತಗೊಂಡಿದ್ದೀನಿ. ಎ ಬೆಲೆ zero minus one, B two one, C zero three. ಅದೇ ಬೆಲೆಗಳನ್ನೇ ಇಲ್ಲಿ ನಾನು ಹಾಕ್ಕೊಂಡಿರ್ತಕ್ಕಂಥದ್ದು, ಅದನ್ನು ಬಿಟ್ಟರೆ ಇನ್ನೇನು ಕೂಡ ಇಲ್ಲ. ಈಗ ಅರ್ಧ into plus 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 zero into one plus ಎರಡು ಇಂಟು ಮೂರು plus zero into minus one minus minus one into two minus one into zero minus three into zero is equal to ಅರ್ಧ ಝೀರೋ ಪ್ಲಸ್ ಆರು ಎರಡು ಮೂರಲೆ ಮೈನಸ್ ಝೀರೋ ಇಂಟು ಒನ್ ಅಂದರೂ ಕೂಡ ಝೀರೋನೇ, ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡು ಒಂದಲೇ ಎರಡು minus zero minus zero is equal to ಅಲ್ಲಿಗೆ ಅರ್ಧ ಇಂಟು ಆರು ಪ್ಲಸ್ ಎರಡು ಎಂಟು ಇಂಪ್ಲಾಯ್ಸ್ ಏಯ್ಟ್ ಬೈ ಟು ಎರಡು ಒಂದಲೇ ಎರಡು ನಾಲ್ಕಲೆ ಅಂದರೆ ಅಲ್ಲಿಗೆ ಎ ಬಿ ಸಿ ವಿಸ್ತೀರ್ಣ ಎಷ್ಟು ಬಂತು? ನಾಲ್ಕು ಬಂತು. ಅಂದರೆ ಅನುಪಾತ ತ್ರಿಭುಜ ಪಿ ಕ್ಯೂ ಆರ್ನ ವಿಸ್ತೀರ್ಣ ಇಷ್ಟು ತ್ರಿಭುಜ ಎ ಬಿ ಸಿನ ವಿಸ್ತೀರ್ಣ is equal to ಏನಾಯಿತು? ತ್ರಿಭುಜ ಎ ಪಿ ಪಿರದು ಒಂದು ಎಷ್ಟು ನಾಲ್ಕು. ಅಂದರೆ ಅಲ್ಲಿಗೆ ಇವೆರಡರ ವಿಸ್ತೀರ್ಣದ ಅನುಪಾತ ನಮಗೆ ಒನ್ ಇಷ್ಟು ಫೋರ್ ಬಂತು. ಭಾಳ ಈಸಿಯಾಗಿರ್ತಕ್ಕಂಥದ್ದು, ನೆನಪಿನಾಗ ಇಟ್ಕೊಳ್ಳಿ. ಜೊತೆಗೆ ಈ ಭಾಗ ಪ್ರಮಾಣದ ಸೂತ್ರ ನೆನಪಿರಲಿ, ಅವಾಗಿದ್ದಾಗ ಮಾತ್ರ ಈ ಬೆಲೆಯನ್ನು ಕಂಡುಹಿಡಿಯೋದಕ್ಕೆ ಬರುತ್ತೆ. ಏನಾದರೂ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದ.